ಮಗ ಹೇಗಿದ್ದೀರಾ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಕ್ರಿಕೆಟ್ನ ಟಾಪ್ ಫೋರ್ ಅಪ್ಡೇಟ್ಗೆ ಸ್ವಾಗತ ಗುರು. ನಮ್ಮ ಕಿಂಗ್ ಕೊಹ್ಲಿ ಅವರು ಇವತ್ತೊಂದು ಟ್ವೀಟ್ ಮಾಡಿದ್ದಾರೆ ಗುರು. ಅದೇನಂತಂದರೆ ಆರ್ ಸಿ ಬಿ ಅಭಿಮಾನಿಗಳಿಗೋಸ್ಕರನೇ. ಯಾಕೆಂದರೆ ಆರ್ ಸಿ ಬಿ ಅಭಿಮಾನಿಗಳು ಈ ಥರ ಲವ್ ಈ ಥರ ತೋರಿಸಿದ್ರೆ ಅವ್ರಿಗೊಂದು thanks ಆದರೂ ಹೇಳ್ಬೇಕಲ್ವ ಅಂದ್ಬಿಟ್ಟು ಇವತ್ತೊಂದು ವಿಡಿಯೋ ಮಾಡಿದ್ದಾರೆ, ಅಂದರೆ ಒಂದು ಟ್ವೀಟ್ ಮಾಡಿದೆ. ಅದೇನಂತಂದರೆ ನೋಡ್ರಿ, thank you thank you once again to all the fans of R C B. ಅಂದರೆ ತುಂಬ ದಿನದಿಂದ ಕಾಯ್ತಾ ಇದ್ರು ಜನಗಳು ಈ ಒಂದು ಅಪ್ಡೇಟ್ ಬೇಕು ಅಂತ. ಯಾಕಂದರೆ ಅಭಿಮಾನಿಗಳು ಇಷ್ಟು ಪ್ರೀತಿ ಕೊಡ್ತಾರೆ ಅಂದರೆ ಆರ್ ಸಿ ಬಿ ಅಭಿ ಆರ್ ಸಿ ಬಿಗೆ ಅಷ್ಟು ಅಭಿಮಾನಿ ಕೊಡ್ತಾರೆ. ಫುಲ್ಲು ಲಾಯಲ್ ಆಗಿ, ಫುಲ್ಲು ಅಗ್ರೆಷನ್ ಎಲ್ಲ ಕಡೆಯಿಂದಲೂ ಒಂಥರ ನಮ್ಮ ಆರ್ ಸಿ ಬಿಗೆ ಸಪೋರ್ಟು. ಇಡೀ ವರ್ಲ್ಡಲ್ಲೇ ಇಷ್ಟು ಸಪೋರ್ಟ್ ಯಾವುದೇ ಕ್ರಿಕೆಟ್ ಟೀಮ್ ಸಿಗಲ್ಲ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಮ್ಮ ವಿರಾಟ್ ಕೊಹ್ಲಿ ಅವರು ಒಂದು thanks ಹೇಳಿದ್ದಾರೆ. ಮತ್ತೆ ಈ ಥರ ಸಪೋರ್ಟ್ ನಮ್ಗೆ ಇನ್ನೂ ಬೇಕು ಬೇಕು ಅಂತ ಕೇಳ್ತಾ ಇದ್ದಾರೆ. ಅಷ್ಟೇ ಸಖತ್ತಾಗಿ ನಮ್ಮ ಆರ್ ಸಿ ಬಿ ಅಭಿಮಾನಿಗಳು ಅಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದೊಂದು ಟ್ವೀಟಲ್ಲೇ ಅರ್ಥ ಆಗುತ್ತೆ ಆರ್ ಸಿ ಬಿ ಮೇಲೆ ಎಷ್ಟು ಅಭಿಮಾನ ಇದೆ ಕಿಂಗ್ ಕೊಹ್ಲಿಗೆ ಅಂತ. ಮಗ ಅಪ್ಡೇಟ್ ನಂಬರ್ ಟು ಏನಂತಂದ್ರೆ ನಮ್ಮ ಭುವನೇಶ್ವರ್ ಕುಮಾರ್ ಅವರು ಈ ಸತಿ ಕಪ್ ಗೆದ್ದೇ ಗೆಲ್ತೀವಿ ಅಂತ ಬೇರೆ ಹೇಳ್ಬಿಟ್ಟವ್ರು ಗುರು. ಯಾಕಂತಂದ್ರೆ ಕೆ ಕೆ ಆರ್ ಮತ್ತು ಎಸ್ ಆರ್ ಎಚ್ ಅವರು ಫೈನಲಲ್ಲಿ ನಾಳೆ ಮ್ಯಾಚ್ ಆಡಲಿಲ್ಲ ಅಂತ ನಿಮಗೂ ಗೊತ್ತು. ಸೊ ಅದರಲ್ಲಿ ಅವ್ರಿಗೊಂದು ಸಖತ್ ಖುಷಿಯಾಗಿರೋ ವಿಷಯ ಏನಂತಂದರೆ ನೋಡಿ, ಅವ್ರು ಹೇಳಿದರೆ winning the I P L title is really special. ಅಂದರೆ ಟೈ ಏನು ಟೈಟ್ಲನ್ನ ವಿನ್ ಆಗೋಕ್ಕೆ ತುಂಬ ಖುಷಿ ಆಗ್ತಾ ಇದೆ ನನಗೆ, ಒಂಥರ ಸ್ಪೆಷಲ್ ಮೂಮೆಂಟ್ ಅಂತ ನನಗೆ. ಸೊ ಅದಕ್ಕೋಸ್ಕರ ನಾವು ಇವತ್ತು ಫೈನಲ್ಗೆ ತಲುಪಿದ್ದೀವಿ, ಅದಕ್ಕೋಸ್ಕರನೇ ಇವತ್ತು ನಾವು ಕಪ್ ಗೆದ್ದೇ ಗೆಲ್ತೀವಿ ಅಂತ ತುಂಬ ಆತ್ಮವಿಶ್ವಾಸ ಇದೆ. ಸೊ ಈ ಸಲ ಕಪ್ ನಮ್ಮದೇ ಅಂತ ಅವರು ಕೂಡ ಒಂದು ಮಾತು ಹೇಳಿದ್ದಾರೆ. ಮಗ ಅಪ್ಡೇಟ್ ನಂಬರ್ ತ್ರೀ ಏನಂತಂತಂದರೆ ನಮ್ಮ ಹಾರ್ದಿಕ್ ಪಾಂಡ್ಯ ಎಂಥ ನಸೀಬ್ ಗುರು ಹಾರ್ದಿಕ್ ಪಾಂಡ್ಯಂದು. ಯಾಕಂತಂದರೆ ಒಂದು ಕಡೆ I P ಎಲ್ಲಲ್ಲೂ ಸರಿ ಹೋಗಲಿಲ್ಲ ಅವ್ರಿಗೆ ಮ್ಯಾಚು, ಈ ಸತಿ ಜೀವನದಲ್ಲೂ ಸರಿ ಬರ್ತಾ ಇಲ್ಲ. ಯಾಕಂದರೆ ಅವರ ವೈಫ್ಗೆ ಮೋಸ್ಟ್ಲಿ ಡಿವೋರ್ಸ್ ಆಗಬಹುದು ಅಂದರೆ ಬಸ್ ಪ್ರಕಾರ ಓಡ್ತದೆ. ಅಕಸ್ಮಾತ್ ಏನನ್ನ ಡಿವೋರ್ಸ್ ಆಯಿತು ಅಂದರೆ ಸೆವೆಂಟಿ ಪರ್ಸೆಂಟ್ ಹಾರ್ದಿಕ್ ಪಾಂಡ್ಯ ಅವರ ಆಸ್ತಿನ ಕೊಡಬೇಕಂತೆ ಬಸ್ ಪ್ರಕಾರ ಓಡ್ತಾ ಇರೋದು. ಸೊ ಇದು ಎಷ್ಟು ನಿಜ ಸುಳ್ಳು ಅಂತ ಗೊತ್ತಿಲ್ಲ, ತುಂಬ ಕಡೆ ರೂಮರ್ಸ್ ಓಡಾಡ್ತದೆ. ಸೊ ಇರಲಿ ಅಂತ ಒಂದು ಇದು ಅಪ್ಡೇಟ್ ತಗೊಂಬಂದು ಕೊಟ್ಟಿದ್ದೀನಿ ನಿಮಗೋಸ್ಕರ. ಇನ್ನು ಅಪ್ಡೇಟ್ ನಂಬರ್ ಫೋರ್ ಏನಂತಂದರೆ ಸುರೇಶ್ ರೈನಾ ಅವರು ಒಂದು ಟ್ವೀಟ್ ಮಾಡಿದ್ದಾರೆ ಗುರು. ಎಸ್ ಆರ್ ಎಚ್ನ ಸ್ಫೋಟಕ ಬ್ಯಾಟ್ಸ್ಮನ್ ಅಭಿಷೇಕ್ ಶರ್ಮಾ ಇದ್ದಾರಲ್ಲ, ಅವ್ರು ಎಲ್ಲಿ ಗೊತ್ತಾಗೋರು ತಯಾರಾದಿರೋದು ಟೂ ತೌಸಂಡ್ ಲೆವೆಲಲ್ಲಿ ವರ್ಲ್ಡ್ ಕಪ್ ಹೀರೋ ಯಾರೋ ಗೊತ್ತಾ? ಯುವರಾಜ್ ಸಿಂಗ್ ಅವ್ರ ಗರಡಿಯಲ್ಲಿ ಬೆಳೀತಾ ಇರೋದು, ಅದಕ್ಕೆ ಈ ಥರ ಪರ್ಫಾರ್ಮೆನ್ಸ್ ಬರ್ತಾ ಇರೋದು ಅಭಿಷೇಕ್ ಶರ್ಮಾ ಅವ್ರ ಕಡೆಯಿಂದ ಅಂತ ಒಂದು ಬೆಂಕಿ ಥರ ಟ್ವೀಟ್ ಮಾಡಿದ್ದಾರೆ. ಹೌದು ಗುರು, ಸಖತ್ತಾಗಿ ಅಭಿಷೇಕ್ ಶರ್ಮಾ ಅವರು ಬ್ಯಾಟಿಂಗ್ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಎಸ್ ಆರ್ ಎಚ್ ಕಡೆ ಓಪನಿಂಗ್ಗೆ ಒಳ್ಳೆ ಬೆಂಕಿ ಭಯಂಕರವಾಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಸೊ ಇವತ್ತಾಗಿತ್ತು ಇದನ್ನ ಅಪ್ಡೇಟು. ಸಿಗೋಣ ಮುಂದಿನ ನೋಡ್ತೀನಿ, ನೋಡ್ತಾ ಇರಿ, ಬಾಯ್.